ಹಾಯ್ ಸ್ನೇಹಿತರೆ, ನಿಮಗೋಸ್ಕರವಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯ ಕ್ಲಾಸ್ ನಂಬರ್ ಫೋರ್ಟೀನ್ ನ ನಿಮ್ಗೋಸ್ಕರ ತಂದಿದ್ದೇನೆ. ಇವತ್ತಿನ ಕ್ಲಾಸ್ ನಂಬರ್ ಫೋರ್ಟೀನ್ ಮಾಡೋ ಉದ್ದೇಶ ಕನ್ನಡ ಕೆ ಎಸ್ ಎಕ್ಸಾಮ್ಸ್ ಬರೀತಾರೋ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಹುದ್ದೆಗಳಿಗಾಗಿ ಏನು ಕನ್ನಡ ಸಾಹಿತ್ಯದ ಪರೀಕ್ಷೆಗಳನ್ನು ಬರೀತೀರಾ, ತಮ್ಮೆಲ್ಲರಿಗೂ ಕೂಡ ಇದು ಯೂಸ್ ಆಗ್ಬೇಕು ಅನ್ನೋ ಕಾರಣಕ್ಕಾಗಿನೇ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆ ಕ್ಲಾಸ್ ನಂಬರ್ ಫೋರ್ಟೀನ್ ಅಲ್ಲಿ ಅಭಿನವ ಕಾಳಿದಾಸ ಅಂತಾನೆ ಪ್ರಸಿದ್ಧಿಯಾದಂತಹ ಮಹಾನ್ ಚೇತನ ಮೈಸೂರು ರಾಜ್ಯಗೀತೆ ಏನ್ ಇದುವರೆಗೂ ಹಾಡ್ತಾ ಇದ್ದಾರೆ ಅಂತ ಮೈಸೂರು ರಾಜ್ಯಗೀತೆಯ ರಚನೆಕಾರ ಹಾಗೂ ಕರ್ನಾಟಕದಲ್ಲೇ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಕ್ಷೇತ್ರದ ಕಣ್ಮಣಿ ಅಂತ ಕರ್ಸ್ಕೊಳ್ಳುವಂತಹ ಆ ನಮ್ಮ ಬಸವಪ್ಪ ಶಾಸ್ತ್ರಿ ಅವ್ರ ಬಗ್ಗೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವಿವತ್ತು ನೋಡ್ತಾ ಇದ್ವಿ. ಸ್ನೇಹಿತರ, ವಿಡಿಯೋ ನಂಬರ್ ಫೋರ್ಟೀನ್ ಅಂದ ಇದಕ್ಕಿಂತ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋಗಳು ಈ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿದೆ, ನೋಡ್ಬೋದು. ಶಾಂತಕವಿ ಅವ್ರ ಬಗ್ಗೆ, ಪಂಜೆ ಮಂಗೇಶ್ ರಾಯರು, Govinda Pai, B M Srikantaiah, Aluru Venkatarao, Girish Karnad, Da Ra Bendre, Uttangi Channappa, A R Krishnashastri, Mahadev Pujari, Prabhakar Pujari, ಗಳಗನಾಥರ ಬಗ್ಗೆ, ಎಂ ಎಸ್ ಸುಬ್ಬಣ್ಣ ಅವ್ರ ಬಗ್ಗೆ, ಗುಲ್ವಾಡಿ ವೆಂಕಟರಾವ್, ಕೆರೂರು ವಾಸುದೇವಾಚಾರ್ಯ, ಶಿವರಾಮ್ ಕಾರಂತ್, ಮೈಸೂರು ತಾತಯ್ಯ, ಶಾಂತಕವಿ, ಬಸವಪ್ಪ ಶಾಸ್ತ್ರಿ, ದಾರಾ ಬೇಂದ್ರೆ, ಕುವೆಂಪು ಎಲ್ಲರ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳ ಸರಣಿ ಇದು. ಮರಿಬೇಡಿ, ಬಹಳ ಅದ್ಭುತವಾದ ವಿಚಾರಗಳನ್ನ ನಿಮ್ಗೋಸ್ಕರ ಕೊಡ್ತಕ್ಕಂಥದ್ದು ಸ್ಫೂರ್ತಿ ಅಕಾಡೆಮಿಯಲ್ಲಿ ಈ ತರದ ವಿಶೇಷವಾದಂತ ವಿಡಿಯೋಗಳು. ಮುಂಬರುವಂತ ಕೆಸೆಟ್ಸ್ ಅಂತ ಪರೀಕ್ಷೆ ಇರ್ಬೋದು ಅಥವಾ ಕೆ ಎಸ್ ಇರ್ಬೋದು, ಹಾಗೇನೆ ನಿಮ್ಮ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಹುದ್ದೆಗಳಿಗೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಯಾವುದೇ ರೀತಿಯ ಪ್ರಶ್ನೆಗಳಿಗೆ ಉತ್ತರಗಳು ಈ ಟಾಪಿಕ್ಸ್ ಗಳಲ್ಲಿ ಬರುವುದು ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೋಸ್ಕರ ಮಾಡ್ತಾ ಇದ್ದೀನಿ. ಕಾಣ್ತಾ ಇರುವಂತಹ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ, ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಚಾನೆಲ್ ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡ್ಬಿಟ್ರೆ ರಾಜ್ಯಕ್ಕೆ ಇಂಥ ಒಂದು ಸೇವೆ ಕೊಡ್ತಿರ್ತಕ್ಕಂತಹ ಶಿಕ್ಷಕರಿಗೆ ನಿಮ್ದು ಒಂದು ಸಹಾಯ ಆಗ್ಬೋದು ಅಂತ ಅನ್ಕೊಳ್ತಾ ಸ್ನೇಹಿತರೆ ಮರಿಬೇಡಿ, ನಮ್ಮ Google Pay number double nine double zero five double nine one eight ಸಿಕ್ಸ್ಗೆ ನೀವು ಗೂಗಲ್ ಪೇ ಮುಖಾಂತರ ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ಕೂಡ ಸಲ್ಲಿಸಬಹುದು. ಸೊ ಬನ್ನಿ, ಇವತ್ತಿನ ನಮ್ಮ ವಿಶೇಷವಾದ ಅತಿಥಿ ಅಭಿನವ ಕಾಳಿದಾಸ ಅಂತಾನೆ ಪ್ರಖ್ಯಾತಿಯಾಗಿದ್ದವ್ರು ಯಾರು ಅಂತ ನಿಮ್ಗೆ ಪ್ರಶ್ನೆ ಕೇಳಿದ್ರೆ ಎಕ್ಸಾಕ್ಟ್ಲಿ ನೀವು ಬರಿಬೇಕು, ಅಭಿನವ ಕಾಳಿದಾಸ ಅಂತ ಕರೀತಾ ಇದ್ದಿದ್ದು ಬಸವಪ್ಪ ಶಾಸ್ತ್ರಿ ಅವ್ರನ್ನ. ಬಸವಪ್ಪ ಶಾಸ್ತ್ರಿ ಅವರು ಇವತ್ತಿನ ರಾಮನಗರದ ನಾರಸಂದ್ರದಲ್ಲಿ ಜನಿಸಿದ್ರು ಅಂತ ಹೇಳಲಾಗತ್ತೆ. ಸಾವಿರದ ಎಂಟುನೂರ ನಲವತ್ತ್ ಮೂರರಿಂದ ತೊಂಬತ್ತೊಂದರವರೆಗಿನ ಅವರ ಜೀವನ ಬಹಳ ಅದ್ಭುತವಾಗಿತ್ತು ಕನ್ನಡ ಸಾಹಿತ್ಯದಲ್ಲಿ. ಅದು ಅಲ್ಲ, ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಆಸ್ಥಾನ ಕವಿಯಾಗಿದ್ದವರು ಇವರು. ಹಾಗಾಗಿ ಬಹಳ ಅತ್ಯುತ್ತಮ ಸೇವೆಗಳನ್ನ ಕೊಡ್ತಾ ಬರ್ತಾರೆ. ಮುಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲಕ್ಕೂ ಕೂಡ ಅದ್ಭುತವಾದ ಸೇವೆಯ ಪ್ರಗತಿಯಲ್ಲಿ ಇವ್ರದ್ದೊಂದು ಬೇಸ್ಮೆಂಟ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳಲಾಗತ್ತೆ. ಇವರು ಕೇವಲ ಹದಿನೈದನೇ ವಯಸ್ಸಿನ ವೇಳೆಗಾಗಿನೇ ಮೊದಲ ಒಂದು ಕೃತಿ ಬರೀತಾರೆ, ಕೃಷ್ಣರಾಜಾಭ್ಯುದಯ ಅಂತ.
ಆ ಕೃತಿ ಅವತ್ತಿನ ಕಾಲಕ್ಕೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಯಾರು ರಚನೆ ಮಾಡ್ತಿರ್ಲಿಲ್ಲ, ಇವ್ರು ಮಾಡಿದ್ರು. ಅದು ಚಂಪು ಶೈಲಿ ಮಾದರಿಯಲ್ಲಿ ಬರೀತಾರೆ. ಚಂಪು ಶೈಲಿ ಅಂದ್ರೆ ಗದ್ಯ ಪದ್ಯಗಳ ಮಿಶ್ರಣ ಮಾಡಿ ಬರೀತಕ್ಕಂಥ ಕಾವ್ಯ ಒಂದು ವಸ್ತುವನ್ನ ನಾವು ಚಂಪು ಶೈಲಿ ಅಂತ ಕರಿತೀವಿ. ಅಂತ ಚಂಪು ಶೈಲಿ ಮಾದರಿಯಲ್ಲಿ ಕೃಷ್ಣರಾಜ ಬುಧಯ ಕೃತಿಯನ್ನು ಕೂಡ ಬರೀತಾರೆ. ಮುಂದೆ ಇವ್ರ ನಾಟಕಗಳಲ್ಲಿ ಚಾಮರಾಜೇಂದ್ರ ಕರ್ನಾಟಕ ನಾಟಕ ಸಭಾ ಅನ್ನುವಂತ ಒಂದು ನಾಟಕ ಮಂಡಳಿನೇ ಇತ್ತು. ಈ ನಾಟಕ ಮಂಡಳಿ ಈ ಬಸವಪ್ಪ ಶಾಸ್ತ್ರಿಯವರು ಬರೆದಿರ್ತಕ್ಕಂಥ ಎಲ್ಲ ನಾಟಕಗಳನ್ನ ಬಹಳ ಸೊಗಸಾಗಿ ಪ್ರದರ್ಶನ ಮಾಡ್ತಾ ಇತ್ತು. ಅದಕ್ಕೆ ಸ್ಕ್ರೀನ್ ಪ್ಲೇಗಳನ್ನ ಹೆಚ್ಚಿನ ಒಂದು ಸಹಾಯವನ್ನ ಕೂಡ ಬಸವಪ್ಪ ಶಾಸ್ತ್ರಿಗಳೇ ಮಾಡ್ತಾ ಇದ್ರು ಅಂತ ಹೇಳಲಾಗತ್ತೆ. ಹಾಗಾಗಿ ಕಾಳಿದಾಸನ ಎಲ್ಲ ನಾಟಕಗಳನ್ನ ಭಾಷಾಂತರ ಮಾಡೋದ್ರ ಜೊತೆಗೆ ರಂಗಭೂಮಿಗೆ ತಂದು ಅದನ್ನು ಕೂಡ ಪರಿಚಯಿಸುವಂತ ಕೀರ್ತಿ ಬಸವಪ್ಪ ಶಾಸ್ತ್ರಿ ಅವರಿಗೆ ಸಲ್ಲತ್ತೆ. ಹಾಗಾಗಿನೇ ಅಭಿನವ ಕಾಳಿದಾಸ ಅಂದ್ರೆ ಏನು ಅನ್ನೋ ಪ್ರಶ್ನೆ ಬಂದಾಗ ಕಾಳಿದಾಸನ ಶಾಕುಂತಲ ನಾಟಕದಿಂದ ಪ್ರಾರಂಭವಾದ ಇವರ ಭಾಷಾಂತರ ಕ್ರಿಯೆ ಎಷ್ಟು ಮಟ್ಟಿಗಿತ್ತು ಅಂದ್ರೆ, ಕಾಳಿದಾಸ ಅಲ್ಲಿನ ಒಂದು ಸೊಗಡನ್ನ ಸಂಸ್ಕೃತದಲ್ಲಿ ಎಷ್ಟು ಅದ್ಭುತವಾಗಿ ಹೇಳಿದ್ನೋ, ಈ ಮಣ್ಣಿನ ನೆಲಕ್ಕೆ ಹೊಂದಿಕೊಳ್ಳುವಂತ ಅಭಿನವ ಕಾಳಿದಾಸ ಕೃತಿಯ ಒಂದು ಪ್ರಖ್ಯಾತಿಯ ಬಸವಪ್ಪ ಶಾಸ್ತ್ರಿಗಳು ಅದನ್ನ ಅಷ್ಟು ಅದ್ಭುತವಾಗಿ ಟ್ರಾನ್ಸ್ಲೇಟ್ ಮಾಡ್ತಾರೆ. ಅವ್ರಿಗೆಲ್ಲ ಖುಷಿಗಳನ್ನ ಭಾಷಾಂತರ ಮಾಡಿದ್ರ ಜೊತೆಗೆ ಅಭಿಜ್ಞಾನ ಶಾಕುಂತಲ ಇರ್ಬೋದು, ವಿಕ್ರಮೋರ್ವಶೀಯ, ಭವಭೂತಿ, ಉತ್ತರ ರಾಮಚರಿತ್ರೆ, ಮಾಲತಿ ಮಾಧವ ಇಂಥ ಅನೇಕ ನಾಟಕಗಳನ್ನ ಕನ್ನಡಕ್ಕೆ ಭಾಷಾಂತರ ಮಾಡಿದ್ರಿಂದಾಗಿನೇ ಕಾಳಿದಾಸನ ನಾಟಕಗಳನ್ನ ಹೆಚ್ಚು ಭಾಷಾಂತರ ಮಾಡಿದ್ರಿಂದ ಇವ್ರನ್ನ ಅಭಿನವ ಕಾಳಿದಾಸ ಅಂತ ಕೂಡ ಕರೀತಾರೆ. ಹಾಗಾದ್ರೆ ಇವರು ಇಂಥ ನಾಟಕ ಕ್ಷೇತ್ರದಲ್ಲಿ ದುಡಿಬೇಕು ಅಂದ್ರೆ ಸ್ಫೂರ್ತಿ ಏನೋ? ಸ್ಫೂರ್ತಿ ಅದೇ ದಿವಾನ್ ರಂಗಚಾರ್ಲು ಮತ್ತೆ ಅಂಬಿಲ್ ನರಸಿಂಹಯ್ಯ ಅವರಿಗೆ ನಾಟಕದ ಗೇಳು ತುಂಬಾ ಇತ್ತು. ಅದು ಅಲ್ಲದೆ ಇವರು ದಿವಾನ್ರಾಗಿದ್ದಂತ ಕಾಲ. ಹಾಗಾಗಿ ಇವರು ಕೃಷ್ಣಾಭ್ಯುದಯ ಕೃತಿಯನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಅರ್ಪಣೆ ಮಾಡಿಬಿಟ್ಟು ಈ ಕೃತಿಯನ್ನ ಬರೀತಾರೆ. ದಿವಾನ್ ರಂಗಚಾರ್ಲು ಅವರ ಒಂದು ರಂಗಾಯಣ ಮತ್ತು ನಾಟಕದ ಹಿನ್ನೆಲೆಯ ಬಹಳಷ್ಟು ಆಸಕ್ತಿ ಉಳ್ಳದವರಾಗಿದ್ದರಿಂದ ಬಸವಪ್ಪ ಶಾಸ್ತ್ರಿಗಳಿಗೆ ಈ ತರದ ನಾಟಕಗಳು ಬೇಕು ಅಂತೇಳಿ ಆರ್ಡರ್ ಮಾಡುವಷ್ಟು ಲೆವೆಲ್ಗೆ ಅವ್ರ ನಡುವೆ ಒಂದು ಸ್ನೇಹ ಬಾಂಧವ್ಯ ಇತ್ತು. ಹಾಗಾಗಿ ನಾಟಕದ ಸ್ಫೂರ್ತಿನೇ ಇಷ್ಟ ಆಯ್ತು ಅಂತ. ಬರೀ ಇಷ್ಟೇ ಅಲ್ಲ, ಬಸವಪ್ಪ ಶಾಸ್ತ್ರಿಗಳ ಬಗ್ಗೆ ವಿಶೇಷವಾಗಿ ತಿಳ್ಕೊಬೇಕಾಗಿರೋದು ಇಲ್ಲೇನೆ. ಅವರ ಸಂಬಂಧಿಯಿಂದ ಸಿ ಸುಬ್ಬಯ್ಯ ಅವರ ನೆರವಿನಿಂದ ಶೇಕ್ಸ್ಪಿಯರ್ ಇಂಗ್ಲಿಷ್ ಅಲ್ಲಿ ಬರೆದಂತ ಒಥೆಲೋ ನಾಟಕವನ್ನ ಶೂರಸೇನ ಚರಿತ ಅಂತೇಳಿ ಕನ್ನಡಕ್ಕೆ ಭಾಷಾಂತರ ಮಾಡ್ತಾರಲ್ಲ, ಅದು ಕಣ್ರಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದ ಆಗಿನ ಕಾಲಕ್ಕೆ ಇವರು ಶೂರಸೇನ ಚರಿತೆ ಕೃತಿಯನ್ನ ಕನ್ನಡಕ್ಕೆ ತರ್ತಾರೆ ಅಂದ್ರೆ ಅವರ ಇಂಗ್ಲಿಷ್ ಭಾಷಾಜ್ಞಾನ ಸಾಮರ್ಥ್ಯ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಲಾಗತ್ತೆ. ಇನ್ನು ಭರ್ತೃಹರಿಯ ಶತಕತ್ರಯಗಳನ್ನ ಕೂಡ ಭಾಷಾಂತರ ಮಾಡಿದ್ದಾರೆ. ಶ್ರೀ ಹರ್ಷನ ರತ್ನಾವಳಿ ನಾಟಕಗಳನ್ನು ಕೂಡ ಕನ್ನಡಕ್ಕೆ ಭಾಷಾಂತರ ಮಾಡಿದವರು ಇವರು. ಹರ್ಷವರ್ಧನ ಸಾಮ್ರಾಜ್ಯ ನಿಮಗೆಲ್ಲ ಗೊತ್ತಿದೆ. ಇಮ್ಮಡಿ ಪುಲಕೇಶಿ ದಕ್ಷಿಣವನ್ನಾಳುವಾಗ ಉತ್ತರ ಭಾರತದಲ್ಲಿ ಸಾಮ್ರಾಟ್ನಾಗಿದ್ದವನೇ ಹರ್ಷ. ಅವನು ಕೂಡ ಬರೆದಂತ ಕೃತಿ ಅದು ರತ್ನಾವಳಿ. ಅದ್ರ ಜೊತೆಗೆ ಒಂದು ನಾಗಾನಂದ ಕೂಡ ಬರೀತಾನೆ. ಬಟ್ ರತ್ನಾವಳಿಯನ್ನ ಕನ್ನಡಕ್ಕೆ ತಂದು ಬಹಳ ಅದ್ಭುತವಾಗಿ ಅದನ್ನ ನಾಟಕ ಪ್ರದರ್ಶನ ಮಾಡಿರೋದು ಕೂಡ ಇವರ ಕ್ಷೇತ್ರ ಇದೆ. ಮತ್ತೆ ಆ ಕ್ಷಮೇಂದ್ರನ ಚಂಡಕೌಶಿಕ ನಾಟಕವನ್ನ ಕನ್ನಡಕ್ಕೆ ತರಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟು ತಮ್ಮ ಇಳಿ ವಯಸ್ಸಿನಲ್ಲಿ ಬರೆಯೋಕ್ ಶುರು ಮಾಡ್ತಾರೆ. ಆದ್ರೆ ಅದು ಅಪೂರ್ಣವಾಗುತ್ತೆ. ಯಾಕೆಂದ್ರೆ ಇಳಿ ವಯಸ್ಸು ಅಂತೀನಿ, ಬಹಳ ಚಿಕ್ಕ ವರ್ಷಗಳು, ಕೇವಲ ಮೂವತ್ತೆರಡರಿಂದ ಮೂವತ್ಮೂರು ವರ್ಷ ಅಷ್ಟೇ ಬದುಕಿದ್ದಾರೆ. ಇತಿಹಾಸದಲ್ಲಿ ದೊಡ್ಡದಾಗಿರ್ತಕ್ಕಂಥ ಗುರುತನ್ನ ಇಟ್ಟು ಹೋಗಿರೋರೆ ಈ ಬಸವಪ್ಪ ಶಾಸ್ತ್ರಿಗಳು. ಇನ್ನಿವರು ಕನ್ನಡದ ಕೆಲವು ಕೃತಿಗಳನ್ನು ನೋಡೋದಾದ್ರೆ ಸಾವಿತ್ರಿ ಚರಿತ್ರೆ, ದಮಯಂತಿ ಸ್ವಯಂವರ, ನೀತಿ ಸಾರ ಸಂಗ್ರಹ ಇವರ ಕಾಲದ ಶ್ರೇಷ್ಠವಾಗಿರ್ತಕ್ಕಂಥ ಕನ್ನಡ ಕೃತಿಗಳು. ಇನ್ನು ಸಂಸ್ಕೃತ ನಾಟಕಗಳಿಗೆ ಬಂದ್ರೆ ಆರ್ಯ ಶತಕಂ, ಶಿವಭಕ್ತಿ ಸುಧಾ ತರಂಗಿಣಿ ಮತ್ತು ಶಿವಾಷ್ಟಕಂ ಮತ್ತು ಶಾರದಾ ದಂಡಕಂ, ತ್ರಿಷಷ್ಟಿ ಪುರಾತನ ಸವ ಅನ್ನುವಂಥ ಪುಸ್ತಕೃತಿಗಳನ್ನ ಬಹಳ ಅದ್ಭುತವಾಗಿ ಬರೆದಿದ್ದಾರೆ ಈ ಸಂಸ್ಕೃತ ಕೃತಿಗಳನ್ನ. ಹಾಗಾಗಿ ಇಷ್ಟೆಲ್ಲ ಅದ್ಭುತವಾಗಿ ನಿಮ್ಗೆ ಆ ಬಹಳ ವಿಶೇಷವಾಗಿರ್ತಕ್ಕಂಥ ಆಧಾರಗಳ ಸಮೇತ ನಿಮ್ಗೆ ಸಿಗ್ತಾ ಇದೆ ಅಂತಂದ್ರೆ ಅದು ಸ್ಫೂರ್ತಿ ಅಕಾಡೆಮಿಯಲ್ಲಿ ರಮೇಶ್ ಸರ್ ನಿಮ್ಗೋಸ್ಕರ ಈ ತರದ ವಿಚಾರಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಸ್ನೇಹಿತರೆ ಮರಿಬೇಡಿ, ಈ ನಮ್ಮ ವಿಶೇಷ ಅಭಿನವ ಕಾಳಿದಾಸ ವಿಡಿಯೋದ ಪೂರ್ಣ ನೋಡಿದೀರಾ ಅಂದ್ರೆ ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ, ಆ ಮುಖಾಂತರವಾಗಿ ಚಾನೆಲ್ ನ ಡೆವಲಪ್ಮೆಂಟ್ ಗೆ ತುಂಬಾನೇ ಹೆಲ್ಪ್ ಮಾಡಿ ಅಂತ. ಹಾಗಾಗಿ ಕನ್ನಡದ ಕೃತಿಗಳಲ್ಲಿ ಸಾವಿತ್ರಿ ಚರಿತ್ರೆ, ದಮಯಂತಿ ಸ್ವಯಂವರ, ನೀತಿ ಸಾರ ಸಂಗ್ರಹ ನೆನ್ಪಿಟ್ಕೊಳ್ಳಿ. ಸಂಸ್ಕೃತ ಕೃತಿಗಳಲ್ಲಿ ಆರ್ಯ ಶತಕಂ, ಶಿವಭಕ್ತಿ ಸುಧಾ ತರಂಗಿಣಿ ಮತ್ತು ಶಿವಾಷ್ಟಕಂ ಮತ್ತು ಶಾರದಾ ದಂಡಕಂ ಮತ್ತು ತ್ರಿಷಷ್ಟಿ ಪುರಾತನ ಸ್ತವ ಕೃತಿಗಳನ್ನು ಕೂಡ ನೀವು ಆ ನೆನ್ಪಿಟ್ಕೊಳ್ಳಿ. ಮತ್ತೆ ಒಥೆಲೋನ ಶೇಕ್ಸ್ಪಿಯರ್ ನಾಟಕವನ್ನ ಕನ್ನಡಕ್ಕೆ ತಂದಿರೋದು ಶೂರಸೇನ, ಅದು ಕೂಡ ನೀವು ತುಂಬಾ ಇಂಪಾರ್ಟೆಂಟ್. ಇಷ್ಟೊಂದು ಸ್ಫೂರ್ತಿ ಅಂತ ಕೇಳಿದ್ರೆ ನೆನಪಿರ್ಲಿ, ದಿವಾನ್ ರಂಗಾಚಾರ್ಲು ಅವರು ಮುಮ್ಮಡಿ ಕೃಷ್ಣರಾಜ ಒಡೆಯರ ದಿವಾನ್ರಾಗಿದ್ದ ಸಂದರ್ಭದಲ್ಲಿ ಇವರದು ಬಹಳ ದೊಡ್ಡ ಮಟ್ಟದ ಆ ಕಾಣಿಕೆ ಸಲ್ಲಿದೆ ಅಂತೇಳಿ. ಜೊತೆಗೆ ಅಭಿಜ್ಞಾನ ಶಾಕುಂತಲ, ವಿಕ್ರಮೋರ್ವಶೀಯ ನಾಟಕಗಳಂತೂ ಬಹಳ ಅದ್ಭುತವಾಗಿ ಬರೆದಂತ ಕೀರ್ತಿ ನಮ್ಗೆ ಈ ನಮ್ಮ ಬಸವಪ್ಪ ಶಾಸ್ತ್ರಿಗಳಿಗೆ ಆ ನಂಬತ್ತೆ. ಹಾಗಾಗಿ ಬಹಳ ಅದ್ಭುತವಾದಂತ ವಿಚಾರಗಳನ್ನ ನಿಮ್ಗೋಸ್ಕರ ತಂದಿದ್ದೇನೆ. ಈ ನಮ್ಮ ಆ ಬಸವಪ್ಪ ಶಾಸ್ತ್ರಿ ಅವರ ಬಗ್ಗೆ ತುಂಬಾ ವಿಶೇಷವಾದಂತ ವಿಚಾರಗಳನ್ನ ನಿಮ್ಗೋಸ್ಕರ ಹೇಳ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ ನ ದಯವಿಟ್ಟು ಮರಿಬೇಡಿ. ಕ್ಯೂ ಆರ್ ಕೋಡ್ ಇಂದ ಚಾನಲ್ ದೊಡ್ಡ ಮಟ್ಟದ ಡಿಜಿಟಲೈಸ್ ಮಾಡಬೇಕು ಅನ್ನೋ ಉದ್ದೇಶ ಈಡೇರುತ್ತೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.